ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ರ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅನ್ಬಿಟ್ಟು ನಿಮ್ಗೆ ಈಗಾಗ್ಲೇ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ. gruhalakshmi ಯೋಜನೆಯ ಮುಖಾಂತರ 6000 ರೂಪಾಯಿ ಈ ತಿಂಗಳಲ್ಲಿ ಸಿಗ್ತಾ ಇರುವಂತದ್ದು. ಸೊ ಹಾಗಿದ್ರೆ ಯಾವ್ಯಾವ ಕಂತಿನ ಹಣ ಸಿಗ್ತಾ ಇದೆ, ಒಟ್ಟಿಗೆ ನಮ್ಗೆ 6000 ರೂಪಾಯಿ ಹಣ ಸಿಗ್ತಾ ಇದೆಯಾ ಏನು ಅಂತ ಅನ್ಬಿಟ್ಟು ನಾನೆಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ನಿಮ್ಗೆ 6000 ರೂಪಾಯಿ ಇದೇ ತಿಂಗಳಲ್ಲಿ ಸಿಗ್ತಾ ಇದೆ. ಇದ್ರ ಬಗ್ಗೆ ಅಂದ್ರೆ ಸಂಪೂರ್ಣವಾಗಿ ಮಾಹಿತಿ ಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ನಿಮ್ಗೆ ಹಣ ಬಂದಿದ್ಯೋ ಇಲ್ವೋ ಅಂದ್ಬಿಟ್ಟು ಫೀಡ್ಬ್ಯಾಕ್ ಕೂಡ ಕೊಡ್ತಾ ಇದ್ದೀರಾ. gruhalakshmi ಯೋಜನೆ ಹಣ ಬಂದಿರೋರು ಬಂದಿದೆ ಅಂತ ಕೂಡ ಹೇಳಿದಿರಾ, ಬರ್ದೇ ಇರೋರು ನಿಮ್ ಜಿಲ್ಲೆ ಕೂಡ ಕಮೆಂಟ್ ಮಾಡಿ ತಿಳಿಸಿದ್ದೀರಾ. ಹಾಗಿದ್ರೆ ಈಗ gruhalakshmi ಯೋಜನೆಯ ಮುಖಾಂತರ 6000 ರೂಪಾಯಿ ಹಣ ಸಿಕ್ಕಿದೆಯಾ ಈ ತಿಂಗಳಲ್ಲಿ ಸಿಗ್ತಾ ಇದೆ ಅಂತ ನಾನು ಹೇಳಿರೋದು. ಅಂಡ್ ನೀವು ಕೂಡ ಅನ್ಕೋಬಹುದು, ಇವ್ರೇನ್ ಈ ರೀತಿ ಹೇಳ್ತಿದಾರೆ, gruhalakshmi ಯೋಜನೆ 6000 ರೂಪಾಯಿ ಒಂದ್ ತಿಂಗಳಲ್ಲಿ ಸಿಕ್ಬಿಡುತ್ತಾ? ಕರೆಕ್ಟ್ ಆಗಿ ನಮ್ಗೆ ಒಂದ್ ಕಂತಿನ ಹಣ ಒಂದ್ ತಿಂಗಳಲ್ಲೇ ಬರ್ತಾ ಇಲ್ಲ, ಇನ್ ನೀವು 6000ಕ್ಕೆ ಹೋದ್ರಿ, 6000 ಹೆಂಗ್ ಕೊಡ್ತಾರೆ ಅಂತ ನೀವೆಲ್ಲರೂ ಕೂಡ ಕೇಳ್ಬೋದು. ಸೊ ಯಾವ ರೀತಿಯಾಗಿ ಕೊಡ್ತಾರೆ ಅಂತ ಅನ್ಬಿಟ್ಟು ನಾನು ಇವಾಗ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. gruhalakshmi ಯೋಜನೆಯ 19ನೇ ಕಂತಿನ ಹಣ ಅನ್ನೋದು 0.5% ಮಹಿಳೆಯರ ಖಾತೆಗೆ ಮಾತ್ರನೇ ಬಂದಿದೆ. ಬಟ್ ಇವಾಗ ಇವಾಗ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಹೋಗ್ತಾ ಇದೆ. ಅದೇ ತರ 20ನೇ ಕಂತಿನ ಹಣ ಕೂಡ 4ನೇ ತಾರೀಕಿನಲ್ಲಿ gruhalakshmi ಯೋಜನೆಯ ಹಣ ಅನ್ನೋದು ಬಿಡುಗಡೆ ಆಯ್ತು 20ನೇ ಕಂತಿಂದು. ಅದರಲ್ಲೂ ಕೂಡ ಅಷ್ಟೇನೆ 50% ಮಹಿಳೆಯರ ಖಾತೆಗೆ ಬಂದಿದೆ, ಇನ್ನು 50% ಮಹಿಳೆಯರ ಖಾತೆಗೆ ಹಣ ಬಂದೇ ಇಲ್ಲ. ಇವಾಗ ಇವಾಗ ಒಬ್ಬೊಬ್ರು ಅಂದ್ರೆ ಒಂದೊಂದು ಜಿಲ್ಲೆಯಲ್ಲಿರುವಂತಹ ಎಲ್ಲ ಮಹಿಳೆಯರ ಖಾತೆಗೂ ಕೂಡ ಅಂದ್ರೆ ಹೋಗಿ ಜಮಾ ಆಗ್ತಾ ಇದೆ ಹಣ. ಸೊ ಇದೇ ರೀತಿಯಾಗಿ ಈಗ ನಿಮ್ಗೆ 19ನೇ ಕಂತಿನ ಹಣ ಕೂಡ ಇದೇ ತಿಂಗಳಲ್ಲೇ ಸಿಗುತ್ತೆ ಬರ್ದೇ ಇರೋರ್ಗೆ. 20ನೇ ಕಂತಿನ ಹಣ ಕೂಡ ಅಷ್ಟೇನೆ, ಜೊತೆಗೆ 21ನೇ ಕಂತಿನ ಹಣ ಕೂಡ ಅತಿ ಶೀಘ್ರದಲ್ಲೇ ನೀಡ್ತೀವಿ ಅಂತ ತಿಳಿಸ್ತಾ ಇರುವಂತಹ ಮಾಹಿತಿ ಕೂಡ ನನ್ಗೆ ಸಿಗ್ತಾ ಇದೆ. ಬಟ್ ಯಾವ ದಿನಾಂಕದಲ್ಲಿ ಅಂತ ನನ್ಗೆ ಗೊತ್ತಿಲ್ಲ, ಒಟ್ನಲ್ಲಿ ಈ ತಿಂಗಳಲ್ಲಿ ಬರ್ಬೋದು ಅನ್ನುವಂತಹ ಮಾಹಿತಿ ಅನ್ನೋದು ಇರುವಂತದ್ದು. ಸೊ ಈ ತಿಂಗಳ ಎಂಡಿಂಗ್ ಅಲ್ಲಿ ನಿಮ್ಗೆ ಸಿಗ್ಬಹುದು. ಈಗ ಸದ್ಯಕ್ಕೆ gruhalakshmi ಯೋಜನೆಯ 19, 20 ಎರಡೂ ಕೂಡ ಫೈನಲ್ ಆಗಿ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ತಲುಪಬೇಕಾಗತ್ತೆ. ಅದಾದ ನಂತರನೇ ಎಲ್ಲಾ ಮಹಿಳೆಯರ ಖಾತೆಗೆ gruhalakshmi ಯೋಜನೆಯ ಸೊ 21ನೇ ಕಂತಿನ ಹಣ ರಿಲೀಸ್ ಮಾಡ್ತೀವಿ ಅಂತ ಅನ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ವತಃ ತಿಳಿಸ್ಬಿಟ್ಟಿದ್ದಾರೆ. ಇದ್ರ ಬಗ್ಗೆ ನಾನು ಓದ್ಬಿಡದಲ್ಲೂ ಕೂಡ ಹೇಳಿದ್ದೆ, ಈ ಒಂದು ಮಾಹಿತಿಯ ಬಗ್ಗೆ ತಿಳಿಸಿರುವಂತದ್ದು. gruhalakshmi ಯೋಜನೆಯ 21ನೇ ಕಂತಿನ ಹಣ ಯಾವ ದಿನಾಂಕದಲ್ಲಿ ಬಿಡುಗಡೆ ಆಗ್ತಾ ಇದೆ ತಿಳಿಸಿ ಅಂತ ಅಂದ್ಬಿಟ್ಟು ತುಂಬಾ ಜನ ಕಮೆಂಟ್ ಮಾಡಿರೋದ್ರಿಂದ ನಾನು ಓದ್ಬಿಡೋ ಅಂದ್ರೆ ಮಾಡೋ ಮುಖಾಂತರ ಸೊ ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ. ಬಟ್ ಇವಾಗ gruhalakshmi ಯೋಜನೆಯ ಮುಖಾಂತರ 6000 ರೂಪಾಯಿ ಹಣ ಈ ತಿಂಗಳಲ್ಲೇ ಸಿಗ್ತಾ ಇರುವಂತದ್ದು. ಸೊ ಇದು ಒಂಥರ ಖುಷಿ ಅನ್ಸುತ್ತೆ. ಯಾಕಂತಂದ್ರೆ gruhalakshmi ಯೋಜನೆಯ 19ನೇ ಕಂತಿನ ಹಣ ಬಂದಿಲ್ವಲ್ಲಪ್ಪ ಅಂತ ಎಷ್ಟೋ ಮಹಿಳೆಯರು ಕೂಡ ಬಂದ್ ನನ್ಗೆ ಕಮೆಂಟ್ ಆಗ್ತಾ ಇದ್ರಿ. ಅಂಡ್ ಎಷ್ಟೋ ಜನ ಮಹಿಳೆಯರ ಖಾತೆಗೆ ಹಣ ಅನ್ನೋದು ಬಂದೇ ಇಲ್ಲ, 19 ಬಂದಿಲ್ಲ, 20 ಬಂದಿಲ್ಲ. ಇನ್ ನಾನು 21ನೇ ಕಂತಿನ ಹಣದ ಬಗ್ಗೆ ಅಪ್ಡೇಟ್ ಕೊಟ್ರೆ ನೀವೆಲ್ಲರೂ ಕೂಡ ಹಾಗೆ ಕೇಳ್ತೀರಾ, ನಮ್ಗಿನ್ನೂ 19ನೇ ಕಂತಿನ ಹಣನೇ ಬಂದಿಲ್ವಲ್ಲ, ನೀವಾಗ್ಲೇ 21ನೇ ಕಂತಿನ ಹಣದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀರಲ್ಲ Kavya ಅಂತ ಕೂಡ ಕೇಳ್ತೀರಾ. ಬಟ್ ಇವಾಗ 21ನೇ ಕಂತಿನ ಹಣ ಅನ್ನೋದು ಅಂದ್ರೆ ರಿಲೀಸ್ ಆಗ್ಬೇಕು ಅಂತಂದ್ರೆ 19, 20 ಎರಡೂ ಕೂಡ ಮಹಿಳೆಯರ ಖಾತೆಗೆ ಬಂದು ಜಮಾ ಆಗ್ಬೇಕು, ಬರ್ದೇ ಇರೋರ್ಗೆ, ಓಕೆನಾ? ಆಮೇಲೆ ಬರೋರು ಕೂಡ ಮತ್ತೆ ನಮಗ್ ಬರುತ್ತಾ ಅಂತ ಅನ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಬರ್ದೇ ಇರೋರ್ಗೆ ಸೊ ಬರ್ಬೇಕಾಗತ್ತೆ, ಬಂದಿರೋರ್ಗೆ 21ನೇ ಕಂತಿನ ಹಣ ರಿಲೀಸ್ ಮಾಡ್ತಾರೆ ಅಷ್ಟೇನೆ. ಸೊ ಇವಾಗ ನೀವೆಲ್ಲರೂ ಕೇಳ್ಬೋದು, ಇವಾಗ ನಮ್ಗೆ 21 ಈ ತಿಂಗಳಲ್ಲೇ ರಿಲೀಸ್ ಮಾಡ್ಬಿಡ್ತಾರ ಅಂತ. ಸೊ 21 ರಿಲೀಸ್ ಮಾಡ್ಬೇಕು ಅಂದ್ರೆ ಈಗ ಬರ್ದೇ ಇರೋರು 19, 20 ಕಂತಿನ ಹಣನ ತಗೋಬೇಕಾಗತ್ತೆ. ಅವ ಮಹಿಳೆಯರಿಗೆ ಯಾರ್ಯಾರಿಗೆ 19, 20ನೇ ಕಂತಿನ ಹಣ ಬಂದಿಲ್ವೋ ಅವರೆಲ್ಲರೂ ಕೂಡ ಅದು ಕಂಪ್ಲೀಟ್ ಆಗಿ ಹಣ ತಗೊಂಡ್ಮೇಲೆನೆ ಸೊ ಅದಾದ ನಂತರನೇ 21ನೇ ಕಂತಿನ ಹಣ ಅನ್ನೋದನ್ನ ಬಿಡುಗಡೆ ಮಾಡುತ್ತೆ ಸರ್ಕಾರ. ಒಟ್ಟಾರೆ ಈ ತಿಂಗಳಲ್ಲಿ 6000 ರೂಪಾಯಿ ಹಣನ ಮಹಿಳೆಯರು ಪಡ್ಕೊಂಡಿದ್ದಾರೆ. ಸೊ ಪಡ್ಕೊಂತಾರೆ, ಯಾಕಂತಂದ್ರೆ ಈಗ 19, 20 ಆಲ್ರೆಡಿ ಪಡ್ಕೊಂಡಿರ್ತೀರಾ, ಇನ್ನೇನ್ 21 ವೇಟ್ ಮಾಡ್ತಾ ಇರ್ತೀರಾ. ಕೆಲವೊಂದಷ್ಟು ಮಹಿಳೆಯರು 19ನೇ ಕಂತಿಗೆನೆ ವೆಯ್ಟ್ ಮಾಡ್ತಾ ಇದ್ದೀರಾ. ಈ ತಿಂಗಳಲ್ಲಿ ಎಲ್ಲಾ ಮಹಿಳೆಯರ ಖಾತೆಗೂ 19, 20 ಬಂದೇ ಬರುತ್ತೆ. 21ನೇ ಕಂತಿನ ಹಣನೂ ಅಷ್ಟೇನೆ ಎಂಡಿಂಗ್ ಅಲ್ಲೂ ಕೊಟ್ಟರು ಕೊಡ್ಬೋದು ಅಂತ ಮಾಹಿತಿ ಇರುವಂತದ್ದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ ಸೊ 3 ಕಂತಿನ ಹಣ ಒಟ್ಟಿಗೆ ಬರ್ತಾ ಇರುವಂತದ್ದು. ಅಂದ್ರೆ 19ನೇ ಕಂತಿನ ಹಣ ಬರ್ದೇ ಇರೋರ್ಗೆ, 20ನೇ ಕಂತಿನ ಹಣ ಬರ್ದೇ ಇರೋರ್ಗೆ ಬರ್ತಾ ಇದೆ. ಇದರ ಜೊತೆಗೆ 21ನೇ ಕಂತಿನ ಹಣ ಕೂಡ ಇದೇ ತಿಂಗಳಲ್ಲಿ ರಿಲೀಸ್ ಆಗುತ್ತೆ ಅನ್ನುವಂತಹ ಮಾಹಿತಿ ಕೂಡ ಇರುವಂತದ್ದು. ಸೊ ನೋಡೋಣ ಮುಂದೆ ಏನಾಗುತ್ತೆ ಅಂತ ನಮ್ಮೆಲ್ರಿಗೂ ಕೂಡ ಮಾಹಿತಿ ಅನ್ನೋದು ಗೊತ್ತಾಗೇ ಗೊತ್ತಾಗತ್ತೆ. ಯಾರು ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಬೇಕು ಅಂತ ತುಂಬಾ ದಿನಗಳಿಂದ ಕಾಯ್ಕೊಂಡಿದ್ದೀರಾ, ತುಂಬಾ ವರ್ಷಗಳಿಂದ ವೇಟ್ ಮಾಡ್ತಾ ಇದ್ದೀರಾ, ಸೊ ಅವರೆಲ್ಲರೂ ಕೂಡ ಬೇಗ ಹೋಗಿ ಅರ್ಜಿನ ಸಲ್ಲಿಸಿ ಅಂತ ಕೂಡ ಹೇಳ್ತೀನಿ. ನೆಕ್ಸ್ಟ್ ಏನಾದ್ರೂ ನೀವು ಅದ್ರ ಬಗ್ಗೆ ಕಮೆಂಟ್ ಮಾಡಿ, ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಏನೇನ್ ದಾಖಲೆಗಳು ಬೇಕು ಅಂತ ಏನಾದ್ರೂ ಯಾರಾದ್ರೂ ಕಮೆಂಟ್ ಮಾಡಿ ಅದ್ರ ಬಗ್ಗೆ ವಿಡಿಯೋ ಮಾಡಿ ಅಂದ್ರೆ ಮಾತ್ರ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಅಪ್ಡೇಟ್ ಅನ್ನೋದನ್ನ ಕೊಡ್ತೀನಿ. ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ಏನೇನ್ ದಾಖಲೆಗಳು ಬೇಕಾಗತ್ತೆ ಹೊಸ ರೇಷನ್ ಕಾರ್ಡ್ಗೆ ಜೊತೆಗೆ ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಅಪ್ಡೇಟ್ ಕೊಡುವಂತದ್ದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಸೊ 6000ಕ್ಕೆ ಸಂಬಂಧಪಟ್ಟಂತೆ ನಾನು ಸಂಪೂರ್ಣವಾದಂತಹ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತಾನೆ ಭಾವಿಸ್ತೀನಿ. ಇದರ ಜೊತೆಗೆ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತಹ ಮಾಹಿತಿನೂ ಕೂಡ ನಾನು ನೀಡಿದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ಅನ್ನೋದು ತಿಳಿಯತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.